ಜನಸ್ಪಂದನ ಕಾರ್ಯಕ್ರಮ ಮತ್ತು ಸರ್ಕಾರದ ವಿವಿಧ ಯೋಜನೆಗಳ ಹಕ್ಕುಪತ್ರ ವಿತರಣೆ ಕಾರ್ಯಕ್ರಮ ಆನೇಕಲ್ ಪಟ್ಟಣದ ಶ್ರೀರಾಮ ಕುಟೀರದ ಆವರಣದಲ್ಲಿ ಬೆಂಗಳೂರು ನಗರ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯಿತಿ ಹಾಗೂ ತಾಲೂಕು ಪಂಚಾಯಿತಿ ಸಹಯೋಗದಲ್ಲಿ ಜನಸ್ಪಂದನ ಕಾರ್ಯಕ್ರಮ ಮತ್ತು ಸರ್ಕಾರದ ವಿವಿಧ ಯೋಜನೆಗಳ ಹಕ್ಕುಪತ್ರ ವಿತರಣೆ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಇನ್ನು ಸ್ಪಂದನ ಮತ್ತು ಸರ್ಕಾರದ ವಿವಿಧ ಯೋಜನೆಗಳ ಹಕ್ಕು ಪತ್ರ ವಿತರಣೆ ಕಾರ್ಯಕ್ರಮಕ್ಕೆ ಶಾಸಕ ಬಿ ಶಿವಣ್ಣ ರವರು ಚಾಲನೆ ನೀಡಿದರು. ನಂತರ ಅರ್ಹ ಫಲಾನುಭವಿಗಳಿಗೆ ಸರ್ಕಾರದ ವಿವಿಧ ಯೋಜನೆಗಳ ಹಕ್ಕುಪತ್ರಗಳನ್ನು ವಿತರಣೆ ಮಾಡಿದರು. ಇನ್ನು ಜನಸ್ಪಂದನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಆನೇಕಲ್ ತಹಶೀಲ್ದಾರ್ ಶಶಿಧರ್ ಮಾಡ್ಯಾಳ್ರವರು ವಹಿಸಿದ್ದರು. ಇನ್ನು ಜನಸ್ಪಂದನ ಕಾರ್ಯಕ್ರಮದಲ್ಲಿ ಅನೇಕ ಇಲಾಖೆ ಅಧಿಕಾರಿಗಳು ತಮ್ಮ ಇಲಾಖೆಯಲ್ಲಿ ದೊರೆಯುವಂತಹ ಸೌಲಭ್ಯಗಳ ಬಗ್ಗೆ ಸಾರ್ವಜನಿಕರಿಗೆ ಮಾಹಿತಿಯನ್ನು ಹಂಚಿಕೊಂಡರು. ಇನ್ನು ಕಾರ್ಯಕ್ರಮದಲ್ಲಿ ಇಒ ಮಂಜುನಾಥ್, ಆನೇಕಲ್ ಪುರಸಭೆ ಅಧ್ಯಕ್ಷೆ ಶ್ರೀಮತಿ ಸುಧಾ ನಿರಂಜನ್, ಉಪಾಧ್ಯಕ್ಷೆ ಭುವನ ದಿನೇಶ್, ಶಾಂತಿಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮದನ್, ಬಿದರಗುಪ್ಪೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಅನುಪಮಾ ನಾರಾಯಣ್, ಮಾಜಿ ಅಧ್ಯಕ್ಷ ಬಿ ರಾಜೇಶ್, ಮುಖಂಡರಾದ ಗೋಪಾಲ್, ಸಿಟಿಹೊಸಕೋಟೆ ಚಿನ್ನಪ್ಪ, ಆನೇಕಲ್ ಪುರಸಭೆ ಸದಸ್ಯರಾದ ಪದ್ಮನಾಭ್, ಮುತ್ತಾನಲ್ಲೂರು ಗ್ರಾಮ ಪಂಚಾಯಿತಿ ಸದಸ್ಯ ಹಾಗೂ ಕನ್ನಡ ಹೋರಾಟಗಾರ ಎಸ್.ಕೆ. ಗೌರಿ, ಏರ್ಟೆಲ್ ಸುರೇಶ್ ಕುಮಾರ್, ರಾಜೇಂದ್ರ ಪ್ರಸಾದ್ ಮತ್ತು ಪುರಸಭೆ ಸದಸ್ಯರು, ಕಂದಾಯ ಅಧಿಕಾರಿಗಳು, ನಗರಸಭೆ ಮತ್ತು ಪುರಸಭೆ ಅಧಿಕಾರಿಗಳು ಹಾಗೂ ಇಲಾಖೆ ಅಧಿಕಾರಿಗಳು ಮತ್ತು ಸಾರ್ವಜನಿಕರು ಭಾಗವಹಿಸಿದ್ದರು.
ಕಳೆದ 2013ರಿಂದ 18ರವರೆಗೂ ಸುಮಾರು ಒಂದು 7,000 ಹಕ್ಕುಪತ್ರಗಳು ಕೊಟ್ಟಿದ್ವಿ 94 CCನಲ್ಲಿ. ಮತ್ತು ಕೆಲವೊಂದು ಕಡೆ ಅದು ರಿಜಿಸ್ಟ್ರೇಷನ್ ಎಲ್ಲ ಆಗಿರಲಿಲ್ಲ, ಅವೆಲ್ಲನೂ ಕೂಡ ರಿಜಿಸ್ಟ್ರೇಷನ್ಸ್ ಎಲ್ಲ ಮಾಡಿ ಅದು ನಡೀತಾ ಇದೆ ಪ್ರೋಗ್ರೆಸ್. ಮತ್ತು ಇನ್ನೂ ಒಂದಷ್ಟು ಪೆಂಡಿಂಗ್ ಇತ್ತು. ಆ ಪೆಂಡಿಂಗ್ ಇದ್ದಿದ್ದು ಸುಮಾರು ಒಂದು 5-6 ಸಾವಿರ ರಿಜೆಕ್ಟ್ ಆಗಿದೆ. ಮತ್ತು 275 ರೆಡಿಯಾಗಿತ್ತು. ಇದು ಸುಮಾರು ಊರುಗಳಲ್ಲಿ ಒಂದು, ಎರಡು, ಮೂರು ಈ ಥರ ಪ್ರಾಬ್ಲಮ್ ಇದ್ದಿದ್ದೆಲ್ಲ ಸಾಲ್ವ್ ಮಾಡಿ, ಆ ಸಾಲ್ವ್ ಮಾಡಿದ್ದ ಹಕ್ಕುಪತ್ರಗಳನ್ನು ಇವತ್ತು 275 ಹಕ್ಕುಪತ್ರಗಳನ್ನ ಇವತ್ತು ಫಲಾನುಭವಿಗಳಿಗೆ ಕೊಟ್ಟಿದ್ದೀವಿ. ಮತ್ತು ಕೃಷಿ ಇಲಾಖೆಯಿಂದನೂ ಕೂಡ ಅವರು ಕೃಷಿ ಹೊಂಡ ಅದು ಕಾರ್ಯಕ್ರಮ, ಅದೊಂದು ಐದಾರು ಜನಕ್ಕೆ ಅದರ ಅನುಕೂಲ ಮಾಡಿದ್ದಾರೆ. ಇದಕ್ಕೆ ಒಟ್ಟಾರೆಯಾಗಿ ಉದ್ದೇಶ ಏನಂತ ಹೇಳಿದ್ರೆ, ಬಡವರು ಪಾಪ ಏನು ಮನೆಗಳು ಕಟ್ಕೊಂಡಿರ್ತಾರೆ, ಅವ್ರಿಗೆ ಒಂದು ನೆಲೆ ಆಗಲಿ, ಮತ್ತು ಪರ್ಮನೆಂಟಾಗಿ ಅವರಿಗೆ ಒಂದು ಹಕ್ಕುಪತ್ರ ಸಿಕ್ಕಿದ್ರೆ ಅವ್ರಿಗೆ ಒಂದು ಧೈರ್ಯ ಇರ್ತದೆ. ಯಾವುದೇ ರೀತಿ ಸಮಸ್ಯೆ ಇಲ್ಲದಂಗೆ ಧೈರ್ಯವಾಗಿ ಬದುಕಲಿಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ ನಾನೀಗಾಗಲೇ ತಹಸೀಲ್ದಾರ್ಗೆಲ್ಲ ಹೇಳಿ, ಎಲ್ಲ ಕಡೆಯಿಂದನೂ ಕೂಡ ಯಾರ್ಯಾರು ಆ ಒಂದು 94 CC ಅಡಿನಲ್ಲಿ ಬರ್ತಾರೆ, ಅವ್ರಿಗೆ ಯಾರಿಗೂ ಕೂಡ ತೊಂದರೆ ಆಗಬಾರ್ದು, ಅವ್ರುಗಳಿಗೆಲ್ಲರೂ ಕೂಡ ಹಕ್ಕುಪತ್ರ ಕೊಡಬೇಕು ಅಂತೇಳಿ ಹೇಳಿದಾಗ ಇದನ್ನೆಲ್ಲ ಸರಿಪಡಿಸಿದ್ದಾರೆ. ಇನ್ನೂ ಕೂಡ ರಿಜೆಕ್ಟ್ ಆಗಿರ್ತಕ್ಕಂಥದ್ದು 500ರಿಂದ 6,000 ಅಪ್ಲಿಕೇಶನ್ಸ್ ಇದ್ದಾವೆ. ಅದನ್ನು ಕೂಡ ಎಲ್ಲ ಪರಿಶೀಲನೆ ಮಾಡಿ, ಮತ್ತೊಮ್ಮೆ ಪರಿಶೀಲನೆ ಮಾಡಿ, ಯಾರ್ಯಾರು ನಿಜವಾದಂಥ ಫಲಾನುಭವಿಗಳಿದ್ದಾರೆ, ಕಾನೂನು ಅಡಿನಲ್ಲಿ ಯಾರ್ಯಾರು ಬರ್ತಾರೆ ಅವ್ರಿಗೆಲ್ಲ ಕೊಡೋದಕ್ಕೆ ಈಗಾಗಲೇ ಹೇಳಿದ್ದೀನಿ. ಯಾಕೆಂತ ಹೇಳಿದ್ರೆ ಹಕ್ಕುಪತ್ರ ತುಂಬ ಇಂಪಾರ್ಟೆಂಟ್ ಬಡವರಿಗೆ. ಆದ್ದರಿಂದ ಇವತ್ತು ಆ ಕಾರ್ಯಕ್ರಮದ ಮುಖಾಂತರ 275 ಜನ ಕೊಟ್ಟಿದ್ದೀವಿ.
ಸರ್, ಈಗ
ಆನೇಕಲ್ ಜನಪ್ರಿಯ ಶಾಸಕರಾದಂಥ ಬಿ ಶಿವಣ್ಣವರ ಒಂದು ಅಧ್ಯಕ್ಷತೆಯಲ್ಲಿ ಆನೇಕಲ್ ಏನು ಒಂದು ಹಕ್ಕುಪತ್ರಗಳ ವಿತರಣೆ ಮತ್ತು ಜನಸ್ಪಂದನ ಕಾರ್ಯಕ್ರಮಕ್ಕೆ ಭಾಳಷ್ಟು ಪೆಂಡಿಂಗ್ ಇದ್ವು. ಅದನ್ನು ಕೂಡಲೇ ನಮ್ಮ ಶಾಸಕರು ಗಮನ ಹರಿಸಿ ಮಾನ್ಯ ತಾಲೂಕು ದಂಡಾಧಿಕಾರಿಗಳಿಗೆ ಹೇಳಿದ್ರು. ಅದನ್ನು ಪರಿಶೀಲಿಸಿ ಎಲ್ಲ ಉಳಿಕೆ ಇರೋದನ್ನೆಲ್ಲ ಆಡಳಿತ ಮಂಡಲದಿಂದ ಇವತ್ತು ಬಡವರಿಗೆ ಅನುಕೂಲ ಆಗಿರತಕ್ಕಂಥ ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ. ನಿಜವಾಗ್ಲೂ ಶಿವಣ್ಣವರು 3 ಸಾರಿ ಗೆದ್ರೂ ಅನೇಕ ಬಡವ್ರ ಪರವಾದಂಥ ಕೆಲಸಗಳು ಮಾಡ್ತಾ ಇದ್ದಾರೆ. ನಾವು ನೋಡ್ತಾ ಇದ್ದೀವಿ ಕಣ್ಣಲ್ಲಿ. ಯಾಕಂತ ಹೇಳಿದ್ರೆ ಇವತ್ತು ನಮ್ಮ ಆನೇಕಲ್ ತಾಲೂಕಲ್ಲಿ ಸುಮಾರು ಒಂದು 10,000 ಹಕ್ಕುಪತ್ರಗಳು ಬಾಕಿ ಇದ್ದಿದ್ದು, ಒಂದು 6,000 ಏನೋ ಆಗಿತ್ತು. ಇನ್ನೂ ಬಾಕಿ ಉಳಿದಿರೋದನ್ನ ಮಾನ್ಯ ತಹಸೀಲ್ದಾರ್ ಸಹ ಭಾಳ ಜನ ಮೆಚ್ಚುಗೆ ಪಡೆದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅವರೆಲ್ಲ ಆಡಳಿತ ಮಂಡಲದವ್ರಿಗೆ ಮತ್ತು ನಮ್ಮ ಶಾಸಕರಿಗೆ ಆನೇಕಲ್ ತಾಲೂಕಿನ ಎಲ್ಲ ಜನರ ಪರವಾಗಿ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಇವತ್ತು ಸರ್ಕಾರ, ಯಾವುದೇ ಸರ್ಕಾರ ಬಂದರೂ ಅದು ಬಡವ್ರ ಪರದಂಥ ಕೆಲಸವನ್ನು ಮಾಡಬೇಕು. ಇವತ್ತು ಜನರಿಗೆ ಏನು ಭರವಸೆ ಕೊಟ್ಟಿದ್ರೋ ನಮ್ಮ ಶಾಸಕರು ನಿಜವಾಗ್ಲೂ ಮಾಡ್ತಾ ಇದ್ದಾರೆ. ಜನರ ಒಳ್ಳೆಯ ಒಂದು ಭಾವನೆ ಮೂಡಿಸಿದ್ದಾರೆ. ಇವತ್ತು ಹಕ್ಕುಪತ್ರ ಕೊಡೋದು ಭಾಳ ಶಾಂಗ್ಲೀಯವಾದಂಥ ಒಂದು ಕೆಲಸ. ಯಾಕಂದರೆ ಬಡವರಿಗೆ ಸೂರು ಮೇಯ್ನು, ಸೂರು ಯಾಕಂದರೆ ಮನೆಯೇ ಮೇಯ್ನು. ಹಾಗಾಗಿ ಅಂತಹ ಒಂದು ಉತ್ತಮವಾದ ಕೆಲಸವನ್ನು ನಮ್ಮ ಶಾಸಕರು ಮಾಡಿದ್ದಾರೆ. ಅವರಿಗೆ ಎಲ್ಲ ತಾಲೂಕಿನ ಪರವಾಗಿ, ನಿಮ್ಮ ಮಾಧ್ಯಮದ ಪರವಾಗಿ ಕೂಡ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಹಂಗೆ ಮೈನ್ ಸರ್, ಹಂಗೆ ಅನುದಾನ ಬಿಡುಗಡೆ.
ದಾರಿ ಖಂಡಿತ ನಮ್ಮ ಶಾಸಕರ ಗಮನಕ್ಕೆ ಬಂದಿದೆ. ಅನೇಕ ನಮ್ಮ ತಾಲೂಕಲ್ಲಿ ಗುಂಡಿಗಳು ಇದ್ದಾವೆ, ಅದನ್ನು ಹಂತ ಹಂತವಾಗಿ ಮಾಡ್ತಾರೆ. ಯಾಕಂತ ಹೇಳಿದ್ರೆ ನಾನು ಸಹ ನಮ್ಮೂರಿನಲ್ಲಿ ಸಿಂಗನಗರ ರೋಡ್ ಕೂಡ ಸ್ವಲ್ಪ ತೊಂದರೆ ಇತ್ತು, ಹೇಳಿರೋದಕ್ಕೆ ಅದನ್ನು ಆಲ್ರೆಡಿ ಟೆಂಡರ್ ಆಗಿ ಅದು ಕೆಲಸ ಇನ್ನೇನು ಆಗಬೇಕಾಗಿದೆ, ಸ್ವಲ್ಪ ಕಾಯಬೇಕಾಗ್ತದೆ. ಯಾಕಂದರೆ ಸರ್ಕಾರ ಯಾವುದಂದರೆ ನಮ್ಮ ತಾಲೂಕಿಗೆ ಸುಮಾರು 28 ಕೋಟಿ ರೂಪಾಯಿನ ಬಿಡುಗಡೆ ಮಾಡಿದೆ. ನಮ್ಮ ಶಾಸಕರು ಸುಮಾರು ಒಂದು 85 ಕೋಟಿನೋ 90 ಕೋಟಿನೋ ಕೇಳಿದರು. ಒಳ್ಳೊಳ್ಳೆ ಕೆಲಸ ಮಾಡಿಸ್ತಾ ಇದ್ದಾರೆ, ಜನ ನೋಡ್ತಾ ಇದ್ದಾರೆ. ನಮ್ಮ ಶಾಸಕರು ಒಳ್ಳೊಳ್ಳೆ ಕೆಲಸಗಳು ಮಾಡ್ತಾ ಇರೋದನ್ನು ಮತ್ತೆ ಅವ್ರನ್ನೇ ಈ ತಾಲೂಕಲ್ಲಿ ಆರಿಸ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ನಮಸ್ಕಾರ.
ವಿ ಶಿವಣ್ಣವರ ಅಧ್ಯಕ್ಷತೆಯಲ್ಲಿ ಜರುಗಿಸಲಾಗಿದೆ. ಈಗಾಗಲೇ ತಮಗೆಲ್ಲ ಗೊತ್ತಿರುವ ಹಾಗೆ ಆನೇಕಲ್ ತಾಲೂಕಿಗೆ ಸಂಬಂಧಪಟ್ಟಂಥ 94CC ಅಡಿಯಲ್ಲಿ ಹಕ್ಕುಪತ್ರಗಳ ವಿತರಣೆಗೆ ಬಾಕಿ ಇರುವಂಥ ಅರ್ಜಿಗಳನ್ನು ಅಂದಾಜು 274 ಹಕ್ಕುಪತ್ರಗಳನ್ನು ಇವತ್ತು ಸಾರ್ವಜನಿಕರಿಗೆ ತಾಲೂಕಾಡಳಿತದ ಪರವಾಗಿ ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ ಹಕ್ಕುಪತ್ರಗಳನ್ನು ವಿತರಣೆ ಮಾಡಿದೆ. ಮುಂಬರುವ ದಿನಗಳಲ್ಲಿಯೂ ಸಹ ಸದರಿ ಹಕ್ಕುಪತ್ರಗಳನ್ನು ಗ್ರಾಮ ಪಂಚಾಯಿತಿಯಲ್ಲಿ ನಮೂದಿಸುವುದು, ಗ್ರಾಮ ನಮೂನೆ ನಂಬರಲ್ಲಿ ರಿಜಿಸ್ಟರ್ ದಾಖಲಿಸಿ ದಸ್ತೂನ್ ಮೂಲಕ ಮತ್ತೊಮ್ಮೆ ಅವರಿಗೆ ಶಾಶ್ವತವಾದ ಹಕ್ಕುಪತ್ರವನ್ನು ನೀಡುವಂಥ ವ್ಯವಸ್ಥೆ ತಾಲೂಕು ಪಂಚಾಯತಿ ಅವರು ನಾವು ಸೇರಿ ಮಾಡ್ತೇವೆ. ಹಾಗೂ ಇನ್ನೂ 5,000 ಹಕ್ಕುಪತ್ರಗಳನ್ನು ಉಳಿದಿದ್ದಾವೆ. ಅವು ಕಾನೂನಾತ್ಮಕ ಕೆಲವೊಂದು ತೊಡಕುಗಳು ಇರುವುದರಿಂದ ಅಂತಹ ಕಾನೂನಾತ್ಮಕ ತೊಡಕುಗಳನ್ನು ಸರಿಸಿ ಮುಂಬರುವ ದಿನಗಳಲ್ಲಿ ಶಾಸಕರ ನಡೆ ಹಳ್ಳಿ ಕಡೆ ಎನ್ನುವ ಕಾರ್ಯಕ್ರಮವನ್ನು ಆನೇಕಲ್ ತಾಲೂಕಿನಲ್ಲಿ ಹಮ್ಮಿಕೊಂಡು ಪ್ರತಿ ಗ್ರಾಮಕ್ಕೆ ಹೋಗಿ ಸರ್ಕಾರದ ಯೋಜನೆಗಳು ಏನಿದಾವೆ, ಹಕ್ಕುಪತ್ರಗಳಾಗಲಿ, ಸರ್ಕಾರದ ವಿವಿಧ ಯೋಜನೆಗಳು, ಮಾಸಾಸನ ಆಗಲಿ, ಆಮೇಲೆ ಆಶ್ರಯ ಯೋಜನೆ ಹಕ್ಕುಪತ್ರಗಳಾಗಲಿ, ಎಲ್ಲವನ್ನು ವಿತರಣೆ ಮಾಡುವಂಥ ಕಾರ್ಯವನ್ನು ತಾಲೂಕಾಡಳಿತ ಹಮ್ಮಿಕೊಳ್ಳಲಾಗಿದೆ ಅಂತ ಹೇಳ್ತಾರೆ.
ಸರ್, ಸರ್, ಸಮಂದೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಮುತ್ಕಟ್ಟಿ ಗ್ರಾಮದಲ್ಲಿ 150ಕ್ಕಿಂತ ಹೆಚ್ಚಿಗೆ ಹಕ್ಕುಪತ್ರಗಳಿಂದ 5 ವರ್ಷದಿಂದ ಹೋರಾಟ ಮಾಡ್ತಾನೆ ಇದ್ದಾರೆ, ಪಟ್ಟಿನೂ ಆಗಿದೆ. ಏನಕ್ಕೆ ಸರ್ ಇನ್ನೂ ಅದು ಸಿದ್ಧಾಗಿಲ್ಲ?
ಅದು ಸಮಂದೂರು ಗ್ರಾಮದ 174 ಹಕ್ಕುಪತ್ರಗಳನ್ನು ವಿತರಣೆ ಮಾಡಬೇಕು. ಅದು ಮುಂಚೆ ಆಶ್ರಯ ಯೋಜನೆಗಾಗಿ ಜಮೀನನ್ನು ಮಂಜೂರು ಮಾಡಿತ್ತು. ಈಗ ಸರ್ಕಾರದಿಂದ ಅದನ್ನು ವಾಪಸ್ ಪಡೆದು ತಮ್ಮ 94Cಯಲ್ಲಿ ಹಕ್ಕುಪತ್ರ ಮಂಜೂರು ಮಾಡಲು ಆದೇಶ ಆಗಿದೆ. ಅದನ್ನು ಈಗ ಸ್ಥಳ ಪರಿಶೀಲನೆಗಾಗಿದೆ. ಮುಂದಿನ 15 ದಿನಗಳಲ್ಲಿ ಅದನ್ನು ಕಾನೂನಾತ್ಮಕ ಪರಿಶೀಲನೆ ಮಾಡಿ ಹಕ್ಕುಪತ್ರಗಳ ವಿತರಣೆ ಮಾಡುವಂಥ ಕೆಲಸವನ್ನು ತಾಲೂಕು ಆಡಳಿತ.
ಸರ್, ಈಗ ಸರ್ಕಾರಿ ಸ್ವಾಮ್ಯದ ರಾಜಕಾಲುವೆಗಳು ಮತ್ತೆ ತೆರವು ರಾಜಗುಂಟಿಗಳು ಏನಿದಾವೆ, ಸೊ ಅದು ತೆರವು ಕಾರ್ಯ.
ಆನೇಕಲ್ ತಾಲೂಕಿನಲ್ಲಿ 5353 ರಾಜ್ಯ ಕಾಲುವೆಗಳು, ಕೆರೆಗಳು, ಕುಂಟೆಗಳನ್ನು ಅಳವಡಿಸಿ 5433 ಅರ್ಜಿ ಸರ್ವೆ ನಂಬರ್ಗಳನ್ನು ಐಡೆಂಟಿಫೈ ಮಾಡಿದ್ದೀವಿ. ಅವುಗಳನ್ನು ತಂತ್ರಾಂಶದಲ್ಲಿ ಅಳವಡಿಸಲಾಗಿದೆ. ಈಗಾಗಲೇ ಪ್ರತಿ ವಾರಕ್ಕೊಮ್ಮೆ ನಾವು ತೆರವುಗೊಳಿಸುವಂಥ ಕಾರ್ಯವನ್ನು ಮಾಡ್ತಾ ಇದ್ದೀವಿ. ಸೊ ಅದರ ವಿವರಣೆ ಏನಿದೆ ಬೇಕಾದ್ರೆ ಮಾಧ್ಯಮ ಗ್ರೂಪಲ್ಲಿ ನಾನು ಹಾಕ್ತೇನೆ.
ಸರ್, ಈಗ ಇದು ಇನ್ನೊಂದು ಏನಂತಂದ್ರೆ ಆವರದನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸರ್ವೆ ನಂಬರ್ 1ರಿಂದ 7
ಇಲ್ಲಿವರೆಗೆ ಎಷ್ಟೆಷ್ಟು ಮಾಡಿದ್ದೀವಿ. ಅಲ್ಲಿ ಇರ್ತಕ್ಕಂಥ ರಾಜ್ಯ ಕಾಲುವೆಯಲ್ಲಿ 5 ಗುಂಟೆ ಕ್ಷೇತ್ರವನ್ನು ರಸ್ತೆಯನ್ನು ಆಗಿದೆ ಅಂತ ಮೇಲ್ನೋಟಕ್ಕೆ ಕಂಡು ಬಂದಿದೆ. ಅದನ್ನು ತೆರವುಗೊಳಿಸಲಿಕ್ಕೆ ನಾವು ಸಂಬಂಧಪಟ್ಟ ಕಂದಾಯ ನಿರೀಕ್ಷಕರಿಗೆ ಆದೇಶಿಸಿದ್ದೇವೆ.
ನೀವು ವೀಕ್ಷಣೆ ಮಾಡಿದ್ರೆ ಸರ್?
ಮಾಡಿ
ಸರ್, ಮೇಲ್ನೋಟಕ್ಕೆ ಅದು ಸರಿ ಇದೆ, ತಪ್ಪಿದೆ ಸರ್?
ಅಲ್ಲ, ಈಗ ರಾಜ್ಯ ಕಾಲುವೆ ಒತ್ತುವರಿ ಅಂದರೆ ಅದು ತಪ್ಪೇ. ಅದು ಯಾರೇ ಮಾಡಲಿ, ಯಾವುದೇ ಆಗಲಿ, ಯಾವ ಉದ್ದೇಶಕ್ಕಾಗಿ ಆಗಲಿ, ರಾಜ್ಯ ಕಾಲುವೆಯಲ್ಲಿ ಕೆರೆಗಳಲ್ಲಿ ಯಾರೇ ಸಾರ್ವಜನಿಕ ಹಿತಕ್ಕಾಗಲಿ ಅಥವಾ ಯಾವುದೇ ಇದಕ್ಕಾಗಲಿ ಮಾಡಲಿಕ್ಕೆ ಕಾನೂನಲ್ಲಿ ಅವಕಾಶ ಇಲ್ಲ. ಅದು ಕಡಾಖಂಡಿತವಾಗಿ ನಿಷ್ಠುರವಾಗಿ ನಾವು ತೆರವುಗೊಳಿಸ್ತೀವಿ.
ಅಲ್ಲಿ ಗ್ರಾಮಸ್ಥರು ಹೇಳ್ತಾರೆ ಅಧಿಕಾರಿಗಳ ಮೇಲೆ ತುಂಬ ಒತ್ತಡ ಇದೆ, ಇದನ್ನ ಪೂರ್ತಿ ಕಂಪ್ಲೀಟ್ ಮಾಡಕ್ ಬಿಡ್ತಾ ಇಲ್ಲ.
ಇಲ್ಲ, ಈಗ ಅವ್ರ ಜನರ ಬೇಡಿಕೆ ಇದೆ, ಬಟ್ ಕಾನೂನಾತ್ಮಕ ಏನಿದೆ, ಸಾರ್ವಜನಿಕರನ್ನು ಕಾನೂನಿಗೆ ತಲೆ ಬಾಗಬೇಕು, ಅಧಿಕಾರಿಗಳನ್ನು ನಾವು ಕಾನೂನಿಗೆ ತಲೆ ಬೇಕು, ಕಾನೂನು ಪ್ರಕಾರ ನಾವು ಕ್ರಮ
ಸರ್, ಅಲ್ಲ, ಎಲ್ಲ ರಾಜಕಾಲುವೆಗಳು ಒತ್ತುವರಿ ಆದ್ರೆ ನದಿ ನೀರಿನ ಮೂಲ ಹೆಂಗೆ ಸರ್? ಕೆರೆಗಳು?
ಎಲ್ಲ ಏನೂ ಆಗಿಲ್ಲ. ಈಗ ನಾವು ಹೇಳಿದ್ದೇವಲ್ಲ, ಅಂಕಿ ಅಂಶದಲ್ಲಿ ಸರ್ವೆ ಮಾಡಿ ಹಾಕಿದ್ದೀವಿ. ಒಂದು 200 ಸರ್ವೆ ನಂಬರ್ಗಳು, 200 ಅಂಕಿ ಸಂಖ್ಯೆಯಲ್ಲಿ ಒತ್ತುವರಿ ಆಗಿದೆ. ಅದನ್ನು ಹಂತ ಹಂತವಾಗಿ ನಾವು ಪ್ರೋಗ್ರಾಮ್ ಮಾಡಿದ್ದೀವಿ, ತೆರವುಗೊಳಿಸ್ತೀವಿ.
ಒಂದು ಸದುಪಯೋಗ ಪಡಿಸ್ಕೋಬೇಕಾಗಿ ವಿನಂತಿಸಬೇಕು. ಹಾಗೆ ಎಲ್ಲ ಸಾರ್ವಜನಿಕರು ಸದುಪಯೋಗ ಪಡಿಸ್ಕೊಂಡಿದ್ದಾರೆ. ಹಾಗೂ ಎಲ್ಲ ಪ್ರತಿಯೊಂದು ಅಧಿಕಾರಿಗಳು ಹಾಗೂ ಎಲ್ಲ ಜನಪ್ರತಿನಿಧಿಗಳು ನಾನು ಧನ್ಯವಾದಗಳು ತಿಳಿಸ್ತೇನೆ.